ಕುಶಾಲನಗರ ಪಟ್ಟಣದ ಹೃದಯ ಭಾಗದಲ್ಲಿ ನಿರ್ಮಾಣಗೊಂಡಿರುವ ನೂತನ ಪುರಸಭೆ ಹಾಗೂ ವಾಣಿಜ್ಯ ಮಳಿಗೆಗಳ ಉದ್ಘಾಟನಾ ಸಮಾರಂಭವನ್ನು ಜೂನ್ 2ನೇ ವಾರದಲ್ಲಿ ಏರ್ಪಡಿಸಲು ಬುಧವಾರ ನಡೆದ ಪುರಸಭೆಯ ವಿಶೇಷ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಪುರಸಭೆ ಸಭಾಂಗಣದಲ್ಲಿ ಅಧ್ಯಕ್ಷೆ ಜಯಲಕ್ಷ್ಮಿ ಚಂದ್ರು ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಪುರಸಭಾ ಕಚೇರಿ ಕಟ್ಟಡ ಕಾಮಗಾರಿ ಅಂತಿಮ ಹಂತದಲ್ಲಿದ್ದು, ಉದ್ಘಾಟನೆ ಮಾಡುವ ಬಗ್ಗೆ ಹಾಗೂ ಹಾಲಿ ಖಾಸಗಿ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪುರಸಭೆ ಕಚೇರಿಯನ್ನು ನೂತನ ಕಟ್ಟಡಕ್ಕೆ ಸ್ಥಳಾಂತರಿಸುವ ಬಗ್ಗೆ ಸುದೀರ್ಘ ಚರ್ಚೆ ನಡೆಯಿತು. ಸದಸ್ಯ ಪ್ರಮೋದ್ ಮುತ್ತಪ್ಪ ಮಾತನಾಡಿ, ಪುರಸಭೆ ಕಟ್ಟಡದ ಎರಡನೇ ಹಂತದ ಕಾಮಗಾರಿ ಅಂತಿಮ ಹಂತದಲ್ಲಿದೆ. ಸದಸ್ಯರು ಕಟ್ಟಡ ನಿರ್ಮಾಣದ ಬಗ್ಗೆ ಆರೋಪ ಪ್ರತ್ಯಾರೋಪ ಮಾಡುವ ಬದಲು ಎಲ್ಲರೂ ಒಟ್ಟಾಗಿ ನೂತನ ಕಟ್ಟಡ ಉದ್ಘಾಟನೆಗೆ ಶ್ರಮಿಸೋಣ ಎಂದು ಸಲಹೆ ನೀಡಿದರು. ಸರ್ವ ಸದಸ್ಯರು ಕಟ್ಟಡ ಉದ್ಘಾಟನೆಗೆ ಸಮ್ಮತಿ ಸೂಚಿಸಿದರು. ನೂತನ ಕಟ್ಟಡಕ್ಕೆ ವಿಶೇಷ ಪೂಜೆಯೊಂದಿಗೆ ಅದ್ದೂರಿಯಾಗಿ ಸಮಾರಂಭ ನಡೆಸುವಂತೆ ಸದಸ್ಯರು ಅಧ್ಯಕ್ಷರಿಗೆ ಸಲಹೆ ನೀಡಿದರು. ಸದಸ್ಯರಾದ ಡಿಕೆ ತಿಮ್ಮಪ್ಪ ಮತ್ತು ಜಯವರ್ಧನ್ ಮಾತನಾಡಿ, ನೂತನ ಪುರಸಭೆ ಕಚೇರಿಯ ರಸ್ತೆ ಹಾಗೂ ವಾಹನ ನಿಲುಗಡೆ ವ್ಯವಸ್ಥೆ ಸರಿಯಾಗಿಲ್ಲ. ಈ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಸಹಾಯಕ ಇಂಜಿನಿಯರ್ ಅರ್ಬಜ್ ಅಹಮದ್ ಮಾತನಾಡಿ, ನಿರಂತರವಾಗಿ ಮಳೆ ಸುರಿಯುತ್ತಿರೋದ್ರಿಂದ ರಸ್ತೆ ಕಾಮಗಾರಿ ಸಾಧ್ಯವಾಗಿಲ್ಲ. ಮಳೆ ಕಡಿಮೆಯಾದ ಬಳಿಕ ಉತ್ತಮ ರಸ್ತೆ ನಿರ್ಮಿಸಲಾಗುವುದು. ಕಟ್ಟಡ ಕಾಮಗಾರಿ ಬಹುತೇಕ ಪೂರ್ಣಗೊಂಡಿದೆ. ಕಚೇರಿ ಒಳಭಾಗದ ಕೆಲಸ ಕೂಡ ತ್ವರಿತಗತಿಯಲ್ಲಿ ನಡೆಯುತ್ತಿದೆ ಎಂದರು.
ಕೋಟಿ ರೂಪಾಯಿ ಹಣ ವಿನಿಯೋಗ ಮಾಡಿದ್ದಾರೆ.
ತೋರಿಸಿ ಅದರ
ಯಾವ ಸ್ಟೇಜ್ ಇತ್ತು ಆ ಪೂರ್ತಿ ಇಂಜಿನಿಯರ್ ಬಂದ್ರೆ ದಾಖಲೆಗಳು ಸಿಗುತ್ತೆ.
ಅಣ್ಣ ಹೇಳ್ತೀನಿ ಕೇಳಿ, ಇಲ್ಲಿ ಯಾವ ಕಳಪೆ ಕಾಮಗಾರಿ ಈಗ ಮಾಡಿದ್ದಾರೆ ಅಂತ ನೀವು ತಗೊಂಡೋಗಿ ಈಗ ತೋರಿಸಿ ಅಣ್ಣ.
ಅದು ಕಳಪೆ ಯುವಕರಾಗಿ ಕಳಪೆ. ಒಂದೇ ಒಂದು ವಿಚಾರ ಹೇಳ್ತಾರೆ ನಾನು, ಕಳಪೆ ಕಾಮಗಾರಿ ಅಂತ ಬಿಟ್ಟು ಕೆಳಗಡೆ ಏನ್ ರೋಡ್ ಕಟಿಂಗ್ ಮಾಡಿ ಅಲ್ಲಿ ಟ್ರಾನ್ಸ್ಫಾರ್ಮರ್ ಕಿತ್ತಾಕಿದ್ರು, ಅದು ಸರಿಯಾದ ರೀತಿ ರೂಟ್ ವೇ ಮಾಡಲಿಲ್ಲ.
ಯಾವ
ನಮ್ಮ ವೆಹಿಕಲ್ಗಳು ಹೆವಿ ವೆಹಿಕಲ್ಸ್ ಯಾವ್ದಿರ್ಬೋದು, ಟ್ರಾನ್ಸ್ಪೋರ್ಟಿಂಗ್ ವೆಹಿಕಲ್ ಇರ್ಬೋದು ಅಥವಾ ಟ್ರ್ಯಾಕ್ಟರ್ಸ್ ಇರ್ಬೋದು, ಮತ್ತೊಂದು ಇರ್ಬೋದು, ಕರೆಕ್ಟ್ ಆಗಿ ಮೆಟ್ಲಿಂಗ್ ಹಾಕಿ ಟಾರಿಂಗ್ ಮಾಡ್ತಕ್ಕಂಥದ್ದು ಮತ್ತೊಂದು ಆಗಿಲ್ಲ ಅಲ್ಲಿ.
ಕೆಳಗಡೆ ಆಗ್ತದೆ. ಚೀಫ್ ಆಫೀಸರ್ ಅವರೇ, ಆ ರೋಡ್ ಆಗಿದೆಯಾ, ಕಂಪ್ಲೀಟ್ ಆಗಿದೆಯಾ, ಬಾಕಿ ಇದೆ ತಾನೆ?
ಹೌದು,
ಬಾಕಿ ಇದೆ ಅಲ್ವಾ?
ಇನ್ನು ಕಾಮಗಾರಿ ನಡೀತಾ ಇದೆಯಲ್ಲ,
ಆಯ್ತು ಅಣ್ಣ, ಬನ್ನಿ ಹೋಗೋಣ, ಮಾಡ್ಕೊಳ್ಳೋಣ ಬೇಡ ಅಂತ ಮಾಡ್ಕೊಳ್ಳೋಣ ಬರ್ರಿ ಅಣ್ಣ, ಹೋಗೋಣ.
ಇದನ್ನೇ ಹೇಳ್ತಾ ಇರೋದು ನಾನು. ಹೌದು, ನಾನು ಕೇಳ್ತಾ ಇರೋದು
ಕಾಮಗಾರಿನೇ ಪೂರ್ತಿ ಆಗಿಲ್ವಲ್ಲ ಅಣ್ಣ, ಇಂತ ಅದ್ ಹೆಂಗ್ ಹೇಳ್ತೀರಿ ಕಳಪೆ ಕಾಮಗಾರಿ ಅಂತ?
ಕಾಮಗಾರಿ ವಿಷಯನೇ ಹೇಳ್ತಾ ಇರೋದು ನಾನು. ಅಲ್ಲಿ ಏನೇನು ಕಳಪೆಯಾಗಿ ಆಗಿದೆ ಕೆಲಸ, ಅದನ್ನ ನಾವು ಎತ್ತಿ ಹೇಳ್ತೀವಿ. ಯಾವ ಕೆಲಸಗಳು ಆಗಬೇಕು, ನಮಗೇನು ಸಮಂಜಸವಾಗಿಲ್ಲ, ನಾವು ಸಮೇತ ಇಂಜಿನಿಯರ್ ಬರಲಿ ಅದನ್ನ ಕ್ಲಿಯರ್ ಕಟ್ ಆಗಿ ಹೇಳ್ತೀವಿ. ನೀವು ಹೇಳಿದ ತಕ್ಷಣ ನಮಗೆ ಸಮಾಧಾನ ಇಲ್ಲ. ಅಲ್ಲಿ ಏನು ಕೆಳಗಡೆ ಅಂಡರ್ಗ್ರೌಂಡ್ ಭಾಗದಲ್ಲಿ ಮಾಡಿದ್ದಾರೆ, ಏನು ಟ್ರಾನ್ಸ್ಫಾರ್ಮರ್ TC ತೆಗೆದಿಟ್ಟಿದ್ದಾರೆ, ಆ ಭಾಗದಲ್ಲಿ ಪರಿಪೂರ್ಣ ಕೆಲಸ ಆಗಲಿಲ್ಲ, ಅದು ಸರಿ ಇಲ್ಲ ಕೆಲಸ. ನಮಗೂ ಸಮೇತ ಕಾಂಟ್ರಾಕ್ಟ್ ವಿಚಾರ ಚೆನ್ನಾಗಿ ನಮಗೂ ಮಾಹಿತಿ ಇದೆ. ನೀವು ಈ ಮೀಟಿಂಗ್ ಮುಗಿದ್ಮೇಲೆ ಬನ್ನಿ, ಸ್ವತಃ ನಾನೇ ಬರ್ತೀನಿ ಅಲ್ಲಿಗೆ, ತೋರಿಸ್ತೀನಿ. ನಾವು ಹೇಳಿದ್ರೆ ತಪ್ಪಿದ್ರೆ ಮತ್ತೆ ಒಪ್ಕೊಳ್ಳಿ ನೀವು.
ಸರ್, ಈಗ ಕಟ್ಟಡಕ್ಕೆ ಸಂಬಂಧಪಟ್ಟಂಗೆ ನೂತನ ಕಟ್ಟಡಕ್ಕೆ ಸಂಬಂಧಪಟ್ಟಂಗೆ ಖುಷಿ ಪಡ್ತೀವಿ.
ಅಧ್ಯಕ್ಷರ ಅನುಮತಿ ಮೇರೆಗೆ.
ಇಲ್ಲ ಇಲ್ಲ, ಅದ್ರ ಬಗ್ಗೆ ಏನಿಲ್ಲ.
ಈಗ ತಾವರೆಕೆರೆಗೆ ಅಂತ ನಮ್ಮ ಪುರಸಭೆ ವ್ಯಾಪ್ತಿ ಇರೋದು ಗ್ರೀನ್ ಹೋಟ್ಲು ಪಕ್ಕ ಒಂದು ರೋಡ್ ಇದೆ, ಆ ರೋಡ್ ಅಲ್ಲಿ ತನಕ ಇದೆ. ಅಲ್ಲಿಂದನೂ ತಗೊಂಡ್ರೆ ನಮಗೆ ಒಂದು ಆರ್ಚ್ ಮಾಡಿ ಅಂತ ಹೇಳೋದು ಹಿಂದೆನೂ ಕೂಡ ನಾವು ಹೇಳಿದ್ದು, ಈ ಶಿಫ್ಟ್ ಮಾಡಿ ಅಥವಾ ಹೊಸದಾಗಿ ಮಾಡಿ ಅಂತ ಸ್ವಾಗತ ಕ್ರಮ ಅಂತ. ಇಲ್ಲ, ಪಾಲಿಟೆಕ್ನಿಕಲ್ ಇಂದ ಆ ಕಡೆ.
ಅಲ್ಲ, ಈಗ ತಾವು ಹೇಳಿದ ಅಭಿಪ್ರಾಯಕ್ಕೆ ಸ್ವಾಗತ.
ಅಲ್ಲಿಂದ ತಗೊಂಡ್ರೆ ಒಳ್ಳೇದು.
ನೀವು ಸಂಬಂಧಪಟ್ಟಂತ ಡಾಕ್ಯುಮೆಂಟೇಶನ್ ಬಿಟ್ಟು
ಅಲ್ಲ, ಇಷ್ಟೇ ಸರ್ವೆ ಆಗಿದೆ ಬಿಡಿ.
ಆಗ ಅದು ನಾವು ಯಾವ ಸಪ್ರೇಟ್ ಮಾಡ್ದಂಗೆ ಆಗ್ಬಿಡುತ್ತೆ.
ಸ್ಯಾಂಕ್ಷನ್ ಅಥಾರಿಟಿ ವಿಚಾರಕ್ಕೆ ಬಂದಾಗ ನಾವು ಅದನ್ನ welcome.
ಅಲ್ಲ, ಅಷ್ಟೇ ತಗೊಂಡು ಸರ್ವೆಗೆ.
ನೀವು ಯಾವುದೇ ಕಾಮಗಾರಿ ಸ್ವಾಗತ ಮಾಡ್ತೀವಿ.
ಅವ್ರು ಬಂದು ಸರ್ವೆಗೆ ಅಷ್ಟೇ ತಗೊಂಡಿದ್ದು.
ಅಲ್ಲ, ಈಗ
ಮುಖ್ಯಾಧಿಕಾರಿ ಗಿರೀಶ್ ಮಾತನಾಡಿ, ಕೊಪ್ಪ ಗೇಟ್ನಿಂದ ತಾವರೆಕೆರೆವರೆಗೆ ಪಾದಚಾರಿ ಮಾರ್ಗ ಹಾಗೂ ಚರಂಡಿ ವ್ಯವಸ್ಥೆ ಕಲ್ಪಿಸಲು ರೂಪಾಯಿ 5.37 ಕೋಟಿ ವೆಚ್ಚದಲ್ಲಿ ಕ್ರಿಯಾಯೋಜನೆ ಸಿದ್ಧಪಡಿಸಲಾಗಿದೆ ಎಂದರು. ಸದಸ್ಯ ಶೇಖ್ ಅಲಿಮುಲ್ಲಾ ಮಾತನಾಡಿ, ಕಳೆದ ಕೆಲ ದಿನಗಳಿಂದ ನಿರಂತರ ಮಳೆಯಾಗ್ತಿದ್ದು, ನದಿಯಂಚಿನಲ್ಲಿರುವ ಸಾಯಿ ಬಡಾವಣೆ, ಕುವೆಂಪು ಬಡಾವಣೆ, ರಜಲ್, ಶೈಲಜಾ, ವಿವೇಕಾನಂದ, ದಂಡಿನಪೇಟೆ, ಇಂದಿರಾ, ಯೋಗಾನಂದ ಬಡಾವಣೆಗಳು ಪ್ರವಾಹ ಪರಿಸ್ಥಿತಿ ಎದುರಿಸುವ ಬಡಾವಣೆಗಳಾಗಿದ್ದು, ಯಾವೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದ್ದೀರಿ ಎಂದು ಪ್ರಶ್ನಿಸಿದರು. ಪ್ರತಿಕ್ರಿಯಿಸಿದ ಮುಖ್ಯಾಧಿಕಾರಿ ಗಿರೀಶ್, ಈಗಾಗಲೇ ನದಿ ಅಂಚಿನಲ್ಲಿರುವ 293 ಮನೆಗಳನ್ನು ಗುರುತು ಮಾಡಿ ಅವರಿಗೆ ನೋಟಿಸ್ ನೀಡಲಾಗಿದೆ. ಮನೆಯಲ್ಲಿರುವ ವಯೋವೃದ್ಧರು, ಗರ್ಭಿಣಿಯರು, ಮಕ್ಕಳ ಸಂಖ್ಯೆಯ ಕುರಿತು ಮಾಹಿತಿ ಸಂಗ್ರಹಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಪ್ರವಾಹ ಪರಿಸ್ಥಿತಿ ಉಂಟಾಗುವ ಮುನ್ನವೇ ಅಲ್ಲಿನ ನಿವಾಸಿಗಳನ್ನು ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರ ಮಾಡಲು ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದರು.
ರೀತಿಯಿಂದ ಸಂಬಂಧಿಸಿದ ಸದಸ್ಯರಿಂದನೂ ಮಾಹಿತಿ ತಗೊಂತೀವಿ ಸರ್. ತಗೊಂಡು ಎಲ್ಲೆಲ್ಲಿ ನೀವು ಹೇಳಿದ್ರಲ್ಲ ಸರ್, ಸ್ವಚ್ಛತೆ ಹೆಂಗ್ ಮಾಡಬೇಕು ಅನ್ನೋದನ್ನ ನಾವು ಟಾಪ್ ಪ್ರಿಯಾರಿಟಿನಲ್ಲಿ ನಮ್ಮ HAನವರು ಮಾಡ್ತೀವಿ ಸರ್. ಈಗ ನಾವೇನ್ ಮಾಡಿದೀವಿ, ಮನೆಗಳನ್ನ ಗುರುತಿಸಿದೀವಿ ಸರ್. 293 ಮನೆಗಳು ಫ್ಲಡ್ಗೆ ಅಫೆಕ್ಟ್ ಆಗುತ್ತೆ ಅಂತೇಳಿ ನಾವು ಮನೆಗಳು ಗುರುತಿಸಿದೀವಿ. ಮತ್ತೆ ಆ ಮನೆಗಳಲ್ಲಿ ಬಾಣಂತಿಯರಿದಾರ, ಗರ್ಭಿಣಿಯರಿದಾರ, ಮಕ್ಕಳಿದಾರ, ವಯೋವೃದ್ಧರಿದಾರ ಅಂತೇಳಿ ಅದನ್ನೊಂದು ಪಟ್ಟಿನ ಇನ್ನು 2 ದಿನದಲ್ಲಿ ಮಾಡ್ತಾ ಇದೀವಿ ಸರ್. ಆಮೇಲೆ ನಮ್ಗೆ ಎಷ್ಟು ಕಿಟ್ಟು ಅವಶ್ಯಕತೆ ಇದೆ, ನನ್ನನ್ನು ನೋಡಲ್ ಆಫೀಸರ್ ಮಾಡಿದ್ದಾರೆ, ರೆವಿನ್ಯೂ ಆಫೀಸರ್ನ ಸಹಾಯಕ ನೋಡಲ್ ಆಫೀಸರ್ ಆಗಿ ಮಾಡಿದ್ದಾರೆ. ನಮ್ಗೆ ಎಷ್ಟು ಕಿಟ್ ಬೇಕಾಗುತ್ತೆ ಅದ್ರ ಬಗ್ಗೆನೂ ಕೂಡ ತಮ್ಮೊಂದಿಗೆ ನಾವು ಡಿಸ್ಕಷನ್ ಮಾಡಿ ಏನು ಅಫೆಕ್ಟ್ ಆಗ್ತಕ್ಕಂಥ ಏರಿಯಾ ತಾವೇನು ಹೇಳಿದ್ರಲ್ಲ ಸರ್, ಅವರಿಂದ ನಾವು ಮಾಹಿತಿ ತಗೊಂಡು ಇದು ಮಾಡ್ತೀವಿ.
ಈಗ ನಿನ್ನೆ ಫೋನ್ ಮಾಡುವಾಗ ನಾನು ಸಾಯಿ ಬಡಾವಣೆ ಮಾತ್ರ ಮೈಂಡಲ್ಲಿ ಉಂಟು, ಅದು ಬಿಟ್ಟರು ಬೇರೆ ಏರಿಯಾಗಳು ಸಹ ಇದೆ.
ಕಾಳಜಿ ಕೇಂದ್ರಗಳನ್ನೂ ಕೂಡ
ಸೊ ಪ್ರತಿಯೊಂದು ದಂಡಿನಪೇಟೆ ಅಂತ ಹಿಡಿದು ನಮ್ಮ ಶೈಲಜಾ ಬಡಾವಣೆಯಿಂದ ಹಿಡಿದು ನಮ್ಮ ವಿವೇಕಾನಂದ ಬಡಾವಣೆ, ರಸೂಲ್ ಬಡಾವಣೆ, ನಾಗಾದಿತ್ಯ ದೇವಸ್ಥಾನ ಮತ್ತೆ professor ward, total river bank ಏನುಂಟು ಮತ್ತೆ ಯೋಗಾನಂದ ಲೇಔಟ್. ಸೊ ಈ ಏರಿಯಾ ಎಲ್ಲ ಫ್ಲಡ್ ಎಫೆಕ್ಟೆಡ್ ಏರಿಯಾ, ನರ್ಸರಿ ಎಲ್ಲ. ಸೊ ಅದಕ್ಕಾಗಿ ನೀವು ಫ್ಲಡ್ ಆದ್ಮೇಲೆ RTO ಆಫೀಸ್ಗೆ ಹೋಗೋದಿಲ್ಲ, ಈಗಲೇ ಏನ್ ಮಾಡ್ಬೇಕು ಅದನ್ನ ಅದು ಡೈವರ್ಟ್ ಮಾಡಿ.
ಸರ್, ಖಂಡಿತ ಸರ್.
ಮತ್ತೆ ಇನ್ನೊಂದು, ಆ ವಾರ್ಡ್ಗೆ ತಕ್ಕಂತೆ ಏನಾರ ಕೆಲಸಗಳಿದ್ರೆ ದಯವಿಟ್ಟು ಅವ್ರ ಗಮನಕ್ಕೆ ತಂದ್ಬಿಟ್ಟು ಅವ್ರನ್ನ ಕರ್ಕೊಂಡೋಗಿ ತೋರಿಸಿ.
ಸರ್, ಖಂಡಿತ ಖಂಡಿತ
ಯಾಕಂದ್ರೆ ಆ ವಾರ್ಡಲ್ಲಿ ಇರೋ ಸಮಸ್ಯೆ ಅವ್ರಿಗೆ ಅರ್ಥ ಆಗಿರುತ್ತೆ, ನೀವು ಯಾರನ್ನ ಕರ್ಕೊಂಡೋಗಿ ತೋರಿಸಿದ್ರೆ ಅರ್ಥ ಆಗಲ್ಲ.
ಆಯ್ತು ಸರ್.
ಮತ್ತೆ ಮಾಹಿತಿ ಕರೆಕ್ಟಾಗಿ ದಯವಿಟ್ಟು ಕೊಡಿ ಸರ್.
ಸದಸ್ಯ ನವೀನ್ ಕುಮಾರ್ ಮಾತನಾಡಿ, ಶಿವರಾಂ ಕಾರಂತರ ಉದ್ಯಾನವನ್ನು ಒತ್ತುವರಿ ಮಾಡಿ ಮನೆ ನಿರ್ಮಿಸಲಾಗಿದ್ದು, ಈ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದರು. ನಾಮನಿರ್ದೇಶಿತ ಸದಸ್ಯರಾದ ಪ್ರಕಾಶ್, ಜಗದೀಶ್, ಹರೀಶ್ ಮಾತನಾಡಿ, ಮುಳ್ಳುಸೋಗೆ, ಗೊಂದಿಬಸವನಹಳ್ಳಿ ಗ್ರಾಮಗಳಿಗೆ ಶುದ್ಧ ಕುಡಿಯುವ ನೀರಿನ ಪೂರೈಕೆ ಮಾಡಲು ಮನವಿ ಮಾಡಿದರು. ತಮ್ಮ ಜಾಗದ ಇ ಸ್ವತ್ತಿಗಾಗಿ ಸಾರ್ವಜನಿಕರನ್ನು ವಾರ ತಿಂಗಳುಗಟ್ಟಲೆ ಅಲೆಸುವ ಬದಲು ಒಂದೇ ದಿನದಲ್ಲಿ ಇ ಸ್ವತ್ತು ವಿತರಿಸಲು ಕ್ರಮ ಕೈಗೊಳ್ಳಬೇಕು ಹಾಗೂ ತೆರಿಗೆಯನ್ನು ಅಪ್ಡೇಟ್ ಮಾಡಲು ಮುಖ್ಯಾಧಿಕಾರಿ ಕ್ರಮವಹಿಸಬೇಕೆಂದು ಸದಸ್ಯ ಆನಂದ್ ಕುಮಾರ್ ಹಾಗೂ ಅಮೃತ್ ರಾಜ್ ಒತ್ತಾಯಿಸಿದರು.
ಈ ಸಂದರ್ಭ ಉಪಾಧ್ಯಕ್ಷೆ ಪುಟ್ಟಲಕ್ಷ್ಮಮ್ಮ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸುರೇಶ್ ಮತ್ತು ಸದಸ್ಯರು, ಆರೋಗ್ಯ ನಿರೀಕ್ಷಕ ಉದಯಕುಮಾರ್, ಕಂದಾಯಾಧಿಕಾರಿ ಧನಂಜಯ್, ನಂಜುಂಡ, ರಾಮು, ಸಿಬ್ಬಂದಿಗಳು ಹಾಜರಿದ್ದರು.